ಯಾವುದು ಇಲ್ಲ, ಮಂಗಳೂರಲ್ಲಿ ಕ್ಲೈಮ್ಯಾಕ್ಸು ಇದರಲ್ಲಿ ಸಮುದ್ರದಲ್ಲಿ ಬೀಚಲ್ಲಿ ಬೋಟ್ ಎಲ್ಲ ತಗೊಂಡು ಅದು ಲಾಸ್ಟ್ ಬ್ಲಾಸ್ಟಿಂಗ್ ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀವಿ. ಇದು ನಾವು ಬಜೆಟ್ ಯಾವುದೇ ಇತಿಮಿತಿ ಇಲ್ಲದೆ ಒಂದು ಪ್ಲಾನ್ ಮಾಡಿ ಕತೆಗೆ ಏನು ಬೇಕು ಸಿನಿಮಾಗೆ ಒದಗಿಸುವಂಥ ಒಂದು ಪ್ರಯತ್ನ. ಯಾಕೆಂದರೆ ನಾವು ಆ್ಯಕ್ಷನ್ ಸಿನಿಮಾ ಅಂದರೆ ಇವ್ರಿಗೆ ಈಗ ನಿಮಗೆ ಒಂದು ಹೇಳ್ತೀನಿ ಕೇಳಿ, ಸಾಯಿ ಪ್ರಕಾಶ್ ಸಿನಿಮಾ ಅಂದರೆ ಕಣ್ಣೀರು ಇರ್ತದೆ ಅಲ್ವಾ, ತವರಿಗುವ ತಂಗಿ, ಅಣ್ಣ ತಂಗಿ, ದೇವ್ರು ಕೊಟ್ಟ ತಂಗಿ ಥರ ಸೆಂಟಿಮೆಂಟ್ ಇರ್ತದೆ. ಸೊ ಇವ್ರ ಸಿನಿಮಾದಲ್ಲಿ ಸೆಂಟಿಮೆಂಟ್ ಅಲ್ಲ, ಆಯ್ ಸರ್ ಅಲ್ಲಿ ಎಂಟ ಅವ್ನು ಏನು ಹೊಡಿಯೋ ಅಂದ್ಕೊಂಡು ಅಲ್ಲಿಂದ ಶುರು ಮಾಡ್ತಾರೆ. ಹಂಗಂದ್ಮೇಲೆ ನಾವು ಬಜೆಟ್ ಮಿತಿ ಹಾಕೋಕ್ಕಾಗಲ್ಲ. Hope you understand what I'm telling. So ಹಿಂಗಿದ್ದಾಗ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಆ್ಯಂಡ್ ಲಾಸ್ಟ್ ವೀಕ್ ಕೂಡ ಶೂಟ್ ಇತ್ತು, ಅದು ಪೆಹಲ್ಗಾಮ್ದೆಲ್ಲ ಇದೆಲ್ಲ ನಡೆದಾಗ ಆ ದಿನ ಆ್ಯಕ್ಚುಲಿ ಫೈಟ್ ಶೂಟ್ ಇತ್ತು. ಮತ್ತೊಂದು ಇದು ಮೊನ್ನೆ ಎಲ್ಲ ಮಿಮಿಕ್ರಿ ಗೋಪಿದೆಲ್ಲ ಮುಗಿದಾಗ ಅದಕ್ಕೆ ನಾವು ಅದನ್ನ ಒಂಚೂರು ಬ್ರೇಕ್ ಕೊಟ್ವಿ. Because ದೇಶದ ಜನರು ಮತ್ತು ಸರ್ಕಾರ ಮತ್ತು ನಮ್ಮ ಯೋಧರು ಆ ಯೋಚನೆಯಲ್ಲಿದ್ದಾಗ ನಾವು ಶೂಟ್ ಮಾಡೋದು ಬೇಡ ಅಂತ ಒಂದು ವೀಕ್ ಪೋಸ್ಟ್ಪೋನ್ ಆಯಿತು. ಅದಾದಮೇಲೆ ಮತ್ತೆ ಆಸ್ ಯೂಶುವಲ್ ಫೈಟ್ಸ್ ಏನು ಬೇಕು ನಡೀತಾ ಇದೆ. ಒಂದೇ ವರ್ಡಲ್ಲಿ ಹೇಳಿದ್ದಾರೆ, ಕರ್ನಾಟಕದಲ್ಲೇ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಫೈನಲ್ ಹಂತದಲ್ಲಿದೆ. ಫಸ್ಟ್ ಏಡ್ ವಿತ್ ಸೆನ್ಸಾರ್ ಆಗಿ ರೆಡಿಯಾಗಿ ಇಟ್ಟಿದ್ದೀನಿ. We are plan to release the movie on June third week. ಅದು ರೆಡಿ ಆಗಿದೆ ಅದು. ಸೊ ಇದು ಒಂದು ಚೂರು ಬಿಡದೆ, ಯಾಕೆಂದರೆ ಉದ್ಯಮದಲ್ಲಿ ನಮಗಂತೂ ಕಲ್ತಿರೋದು ಸಿನಿಮಾ. ಅಟ್ಲೀಸ್ಟ್ ನೀವೆಲ್ಲ ನಾವೆಲ್ಲ ಬಂದಾಗ ಒಂದು ಕ್ಯಾಮ್ರಾ ಹಿಡಿತೀರಾ, ಮೈಕ್ ಹಿಡಿತೀರಾ, ಎಲ್ಲೋ ಒಂದು ಐಡೆಂಟಿಟಿ ಗೌರವ ಅನ್ನೋದು ಸಿಕ್ಕಿದೆ. ಅಟ್ಲೀಸ್ಟ್ ನಡೆಯುವಂಥ ಸಿನಿಮಾ ಪ್ರಾಮಾಣಿಕವಾಗಿ ಮಾಡುವಂಥ ಪ್ರಯತ್ನ ಅಂತೂ ಮಾಡ್ತಾ ಇದೀವಿ. ಒಂದು ಒಳ್ಳೆ ಆ್ಯಕ್ಷನ್ ಕಾಮಿಡಿ ಸಿನಿಮಾ. ನಿಮಗೆ ಮಾಸ್ಟರ್ ಈ ಸಿನಿಮಾದಲ್ಲಿ ಬಹಳ ಅಚ್ಚುಕಟ್ಟಾಗಿ ಒಂದು ನಿರ್ದೇಶನ ಮಾಡಿದ್ದಾರೆ, ನಿಮಗೆ ಇಷ್ಟ ಆಗುತ್ತೆ ಈ ಸಿನಿಮಾ, ಖಂಡಿತ ಸೌಂಡ್ ಆಗುತ್ತೆ. ಡ್ರಗ್ ಮಾಫಿಯಾನ ಈ ಆ್ಯಂಗಲ್ಲೂ ಯೋಚನೆ ಮಾಡ್ಬೋದು ಅಂತ. ಆ್ಯಂಡ್ ತುಂಬ ಪ್ರತಿಷ್ಠಿತ ನಟರು ಶೀಘ್ರದಲ್ಲೇ ಆ್ಯಡ್ ಆಗ್ತಾ ಇದ್ದಾರೆ. ಅದು ಏನಾಗಿದೆ ಅಂದರೆ ಆಲ್ಮೋಸ್ಟ್ ಫೈನಲ್ ಆಗಿದೆ. ಅದೊಂದು ಒಂದು ಫೈನಲ್ ಒಂದು ಇನ್ನೊಂದು ಸುತ್ತು ಮಾತುಕತೆ ಇದೆ, ಅದಾದ ತಕ್ಷಣ ಅದೊಂದು ಟ್ವಿಸ್ಟ್ ಆ್ಯಡ್ ಆಗ್ತಾರೆ ಅವರು, ಅದೊಂದಿದೆ. ಶಿವರಾಜ್ ಸರು ಮತ್ತು ಇವರು ಈ ಸಿನಿಮಾದ ಒಂದು ಜೋಶ್ ಇನ್ನಷ್ಟು ಮತ್ತಷ್ಟು ಅಡಿಷನ್ಸ್ ಆಗ್ತಾನೆ ಇದೆ, ಚೆನ್ನಾಗಾಗಿದೆ ಇವರೆಲ್ಲ. ಆಮೇಲೆ ಇವರು ಇದೇ ಹೇಳದೆ ಮರ್ತೆ, ನಮ್ಮ ಕುರಿಗಳು ಸರ್ ಕುರಿಗಳು ಕೋತಿಗಳು ಸರ್ ಕೋತಿಗಳು ಸಿನಿಮಾದ ಮೋಹನ್ ಅವರು ಈ ಸಿನಿಮಾದಲ್ಲಿ ಪ್ರಮುಖವಾದ ಪಾತ್ರ ಅವ್ರದ್ದು ಆಯಿತು, ತುಂಬ ಚೆನ್ನಾಗಿ ಪಾತ್ರ ಮಾಡ್ತಾ ಇದ್ದಾರೆ, ಎಲ್ಲ ಆಗಿದೆ. ಅಣ್ಣ ನೀವು ಮಾತಾಡೋಣ, ನಾನೇ ಹೇಳ್ಬಿಟ್ರೆ ಹಂಗೆ.
ಇಲ್ಲಪ್ಪ, ನೀನು ಹೇಳ್ತಾ ಇದೆಯಲ್ಲ, ಅವ್ರು ಕೇಳ್ತಾ ಇದ್ದಾರೆ.
ಆ ಎಸ್ ನೋಡಿ, ಈ ಸಿನಿಮಾಗೋಸ್ಕರ ಹಿಂಗೆ ಇದು ನಿಮ್ಗೊಂದು ವಿಷಯ ಗೊತ್ತಾ, ನೇ ಇದು ಒಂದು ಹೇಳ್ತೀನಿ ಕೇಳಿ, ಈ ಸಿನಿಮಾ ಬಜೆಟ್ ಜಾಸ್ತಿ ಆಗಕ್ಕೆ ಹೇರ್ ಸ್ಟೈಲ್ ಕಾರಣ. ಈ ಸಿನಿಮಾ ಈಗ ನಾಳೆ ಶೂಟ್ ಐತೆ ಸರ್, ಕಟಿಂಗ್ ಮತ್ತೆ ಮಾಡಿಸಿ ಸರ್, ಮೊನ್ನೆ ಮಾಡಿಸಿದ್ನಲ್ಲ ಅಂತ ಹೇಳಿದ್ರೆ ಒಂದು ಕಟಿಂಗ್ ನಾನ್ನೂರು ರೂಪಾಯಿ ತಗೋತಾರೆ. ನಮ್ಮ ಹಳ್ಳಿಲೆಲ್ಲ ಹತ್ತು ರೂಪಾಯಿ ಕೊಟ್ಟರೆ ಬ್ಲೇಡ್ ಕೊಟ್ಟರೆ ಗುಂಡೆ ಕರೆದು ಬಿಡೋರು. ನಮ್ಮ ಅಲಗಾಪುರದಲ್ಲಿ ಕೊಳ್ಳೇಗಾಲದಲ್ಲಿ ಕೇಳಿಸ್ಕೊಳ್ಳಿ, ಹತ್ತು ರೂಪಾಯಿ ಕೊಟ್ಟರೆ ಬ್ಲೇಡ್ ಕೊಟ್ಟರೆ ಗುಂಡೆನೇ ಕರೆದು ಬಿಡೋರು. ಈಗಲೂ ಕೊಳ್ಳೇಗಾಲ ಹತ್ತು ರೂಪಾಯಿ ಬಂದ್ರು ಮುನ್ನೂರು ರೂಪಾಯಿ, ನಾನ್ನೂರು, ಒಂದೊಂದ್ಸಲ ಐನೂರು ರೂಪಾಯಿ ನಂಗೆ.
ಎಷ್ಟು ಕೊಟ್ರಿ ಸರ್ ಈ ಹೇರ್ ಸ್ಟೈಲ್?
ಆಮೇಲೆ ಮೇಕ್ ಇದೆಲ್ಲ, ಆಮೇಲೆ ನಾನು ಹೆಂಗಿದ್ರೆ ಹುಟ್ಟುತ್ತಾನೆ ಸುಂದರ, ನಾನು ನನ್ನ ಸಮ ಯಾರವ್ರು ಹೇಳಿ, ನಿಮಗೆ ಗೊತ್ತು, ನಾನೇನು ಹೇಳ್ಬೇಕಾ ಕರ್ನಾಟಕದಲ್ಲಿ ನನ್ನ ಸಮ ಯಾರವ್ರು ಹೇಳಿ ಆಯಿತು. ಸೊ ಹಂಗಿದ್ದಾಗ ಬಟ್ ಆದರೂ ಇದು ಮಾಡಿಸ್ಬೇಕು, ಒಂಚೂರು ಹಿಂಗೆ ಜಾಸ್ತಿ ಆಯಿತು ಅಂದರೆ ಪುನಃ ಕಟ್ ಮಾಡಿಸ್ಕೊ ಬಂದಿನ ಮನೆ ಕಳಿಸ್ತಾರೆ. ನನ್ನ ಸಿನಿಮಾ ಬಜೆಟು ಹೆಚ್ಚು ಕಡಿಮೆ ಪೇಮೆಂಟ್ಗಿಂತ ಇದು ಕಟಿಂಗು ಇದಕ್ಕೆ ಹೊಂಟೋಗದೆ
ಕಟ್ಟಿಗೆ ಒಂದು ಎರಡು ಸಲ ಶೂಟಿಂಗ್ ಪೋಸ್ಟ್ಪೋನ್ ಆಗಿದೆ.
ಎರಡು ಸಲ. ಆಮೇಲೆ ಇದು ಇದೇ ಒಂಚೂರು ಜಾಸ್ತಿ ಆಯಿತು ಅಂದ್ರೆ ಸರ್ ನಾಳೆ ಮಾಡ್ಬಿಡೋಣ, ಕಟ್ ಮಾಡಿಸ್ಕೊ ಬನ್ನಿ ಅಂತ ಹೇಳ್ತಾರೆ. ಇವತ್ತು ಈಗ ಅಲ್ವಾ ನಾಳೆ ನಾಳಿದ್ದನ ಶೂಟರ್ ಮತ್ತೆ ನಾಳೆ ಸಂಜೆ ಕಟಿಂಗ್ ಮಾಡಿಸ್ಕೊಂಬಂದು ಶೂಟ್ ಮಾಡಬೇಕು. ಸೊ ಒಂದು ತುಂಬ ಅಂದರೆ ತುಂಬ ಪ್ರಾಮಾಣಿಕವಾಗಿ ಹಾರ್ಡ್ ವರ್ಕ್ ಮಾಡಿ ಮಾಡ್ತಾ ಇರೋಂಥ ಒಂದು ಸಿನಿಮಾ. ಫಾರೆಸ್ಟ್, ಸರ್ಜಾಪುರ ಫಾರೆಸ್ಟಲ್ಲಿ ಮೊನ್ನೆ ಫೈಟು ತುಂಬ ಅದ್ಭುತವಾಗಿ ಅಚ್ಚುಕಟ್ಟಾಗಿ ನಡೀತು. ಸೊ ಅಲ್ಲೆಲ್ಲ ಇದು. ಬಟ್ ನಾವು ಇದಕ್ಕೆ ಹೇಳ್ದಲ್ಲ, ಒಂದು ಆ್ಯಕ್ಷನ್ ಈಗ ಸೆಂಟಿಮೆಂಟ್ ಸಿನಿಮಾ ಆದರೆ ಒಂದು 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 ಬಜೆಟಲ್ಲಿ ಈ ಸೀಮಿತ ಬಜೆಟಲ್ಲಿ ಮುಗಿಸ್ಬೋದು. ಆ್ಯಕ್ಷನ್ ಅಂದರೆ ಇವ್ರಿಗೆ ಹೆಂಗೆ ಗೊತ್ತಾ, ಬೇರೆಯವ್ರ ಮನೆ ಹಾಳು ಮಾಡಿ ಬೇರೆಯವ್ರು ಬ್ಲಾಸ್ಟ್ ಮಾಡಿ ದುಡ್ಡು ಮಾಡಿ ಹೆಸರು ಮಾಡಿರೋರು ಇವರು. ಬೇರೆಯವ್ರದ್ದು ಹಣ ಇದೊಂದು ಜಸ್ಟ್ ಬ್ಲಾಸ್ಟ್ ಅಣ್ಣ, ಸರ್ಕಾರ ಇದೊಂದು ಜಸ್ಟ್ ಎಗರ್ಸ್ಬಿಡೋಣ ಬನ್ನಿ ಅಂತ ಮಾಡಿರೋರು ಇವರು. ಸೊ ಬಜೆಟ್ ನಾವು ಇತಿಮಿತಿ ಹಾಕೊಳ್ಳೋಕ್ಕಲ್ಲ. ಸೊ we are thinking ಒಂದು ಔಟ್ ಆಫ್ the ಬಾಕ್ಸಲ್ಲಿ ಏನು ಬೇಕು ಎಲ್ಲ ಚೆನ್ನಾಗಾಗಿದೆ. ತುಂಬ ಜನ ಕಲಾವಿದರು ಆಡಾಕ್ತಾರೆ. ಬಟ್ ಅದು ಮಾತ್ರ ಮೆನ್ಷನ್ ಮಾಡ್ತೀನಿ, ಆ ಸ್ಪೆಷಲ್ ಸಾಂಗ್ಗೆ ತುಂಬ ಸಖತ್ತಾಗೆ ಸೌಂಡ್ ಆಗಿರೋಂಥ ನೀವು ಸನ್ನಿ ಲಿಯೋನು ಮತ್ತು ಇವ್ರು ಬಂದಾಗ ಏನು ಸೌಂಡ್ ಆಯಿತು ಅಂಥದ್ದನ್ನ ಕರ್ಕೊಬತ್ತಾ ಇದ್ದೀನಿ ಹಿಡ್ಕೊಂಡು. ಭಾಳ ಕಾತ ತಲೆ ಉಪಯೋಗಿಸಿ ನೀವು ನೋಡಿದ ತಕ್ಷಣ ನೀವೆಲ್ಲ ನೋಡಿರ್ತೀರಾ, ನೋಡ್ದೇನು ಬಿಟ್ರಲ್ಲ ಗಂಡಸು, ನೀವೇನು ಕಡಿಮೆ ಇಲ್ಲ, ನೀವು ನೋಡಿರ್ತೀರಾ.
ಸರ್, ಹೆಸರು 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 ರಿವೀಲ್ ಮಾಡಿ.
Sorry sir, I can't disclose this ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಒಂದು ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಅಲ್ಲಿ ಬರಬೇಕು ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಪ್ರಭಾಕರ್ ಅವ್ರು ಮಾತಾಡಿ.
ಹಾಂ.